ಅಡಿಕೆ, ತೆಂಗು, ಬಾಳೆ ಪ್ರತಿ ಸರಿನೂ ಒಂದ್ಸರಿ ಬಂತು ಅಂದ್ರೆ ಎಕರೆ, 2 ಎಕರೆ, 3 ಎಕರೆ ಪೂರ್ತಿ ಹಾನಿ ಮಾಡೋರಂತೆ. ಪ್ರತಿ ಸರಿ ಎಷ್ಟು ಸರಿ ಅವ್ರಿಗೆ ಮನವಿ ಕೊಟ್ರು ಬಂದು ನಿಮಗೆ ಪ್ರಪೋಸಲ್ ಕೊಟ್ಟಿದೀವಿ, ಪ್ರಪೋಸಲ್ ಕೊಟ್ಟಿದೀವಿ ಅಂತ ಹೇಳ್ತಾರೆ ಹೊರತು ಇದುವರೆಗೂ ಬಂದು ರೈತರ ಸಮಸ್ಯೆನ ಬಗೆಹರಿಸಿಲ್ಲ. ಇವತ್ತು ಬೆಳಿಗ್ಗಿಂದಾನು 20 ಸರಿ ಎಲ್ಲ ಮೇಲಧಿಕಾರಿಗಳಿಗೆಲ್ಲ ಕಾಲ್ ಮಾಡಿದೀವಿ.
ಧಿಕ್ಕಾರ.
ಬೇಡ ಬೇಡ ಬೇಡ.
ಆದ್ರೂನು ಕೂಡ ಮೇಲಧಿಕಾರಿಗಳು ನಾವು ಪ್ರಪೋಸಲ್ ಕೊಟ್ಟಿದೀವಿ, ಅದನ್ನ ಏನು ಬಗೆಹರಿಸ್ತೀವಿ ಅಂತ ಬಾಯಿ ಮಾತಲ್ಲೇ ಹೇಳ್ತಾರೆ ಹೊರತು 6 ತಿಂಗಳಿಂದ ಇದೇ ಮಾತಾಯ್ತು ಹೊರತು ಇದುವರೆಗೂ ಯಾರು ಬಂದು ಬಗೆಹರಿಸಿಲ್ಲ. ರೈತರು ವಿಷ ಕುಡಿಯುವಂತ ಪರಿಸ್ಥಿತಿ ಬಂದಿದೆ. ಬೇಸಿಗೆಯಲ್ಲಿ ರಾತ್ರಿ ಹೆಣ್ಮಕ್ಳೆಲ್ಲ ಹೋಗಿ ಗಂಟೆ ಗಂಟೆ ಗಟ್ಟಲೆ ನಿಂತು ನೀರ್ ಬಿಟ್ಟು ಅದನ್ನ ಸಾಕಿರ್ತಾರೆ. ಫಸ್ಟಿಗೆ ಬಂದಿರೋ ಅಡಿಕೆ ಮರನ ಪೂರ್ತಿ ಪೂರ್ತಿ ಹಾನಿ ಮಾಡಿದೆ. ಇದರಿಂದ ನಾವಂತೂ ರೈತರೆಲ್ಲ ಬೇಸತ್ತೋಗಿದೆ. ಒಂದ್ ಇಲ್ಲ ಅಂದ್ರೆ ಸರ್ಕಾರದಿಂದ ನಮಗೆ ಒಂದ್ ತೊಟ್ಟು ವಿಷ ಕೊಟ್ಬಿಡ್ರಿ, ಇಲ್ಲ ಅಂತ ಹೇಳಿದ್ರೆ ಇದನ್ನ ಬಗೆಹರಿಸ್ರಿ. ಇಲ್ಲ ಅಂದ್ರೆ ನಮಗೆ ಒಂದ್ ತೊಟ್ಟು ವಿಷ ಕೊಟ್ರೆ ಅತ್ಲಾಗ ಸತ್ತೋಗ್ತೀವಿ. ಒಂದ್ ದಿನ ಸಾಯೋದ್ರ ಬದಲು ಒಂದ್ ದಿನ ಎಲ್ಲಾ ವಿಷ ಕುಡ್ದು ಸತ್ತೋಗ್ತೀವಿ ಅತ್ಲಾಗೆ.
ಮತ್ತೆ ಸರ್, ರೇಂಜರ್ ಸಾಹೇಬ್ರು ಮೇಡಮ್ ಅವರು ಒಂದು ಸತಿನೂ ಅಟೆಂಡ್ ಮಾಡಿಲ್ಲ. 6 ತಿಂಗಳಾತ ಅವ್ರಿಗೆ ಹೇಳಕ್ ಹಿಡಿದು ಫೋನ್ ಮಾಡಿದ್ರು ಕೂಡ ಫೋನ್ ಪಿಕ್ ಮಾಡಲ್ಲ. ಯಾವುದೇ ಕಾರಣಕ್ಕೂ ಅವ್ರಿಗೆ ನಮಗೆ ರೆಸ್ಪಾನ್ಸ್ ಮಾಡಿಲ್ಲ. ಆ ಉದ್ದೇಶಕ್ಕೋಸ್ಕರ ಇವತ್ತು ಡಿಪಾರ್ಟ್ಮೆಂಟ್ ಹತ್ರಕ್ಕೆ ಇದನ್ನ ತರಬೇಕಾಯ್ತು ನೋಡಿ.
6 ತಿಂಗಳು ಅಷ್ಟೊತ್ತಿ ದಾಳಿ ಆದ್ರೂ ಒಂದ್ ಸತಿನೂ ಬಂದಿಲ್ಲ.
ನಾವು ಬೆಳಗ್ಗಿಂದ ಅವರಿಗೆ ಬಂದಿದ್ರೆ ನಾವ್ ಇಲ್ಲೇವರೆಗೂ ಬರ್ತಿರ್ಲಿಲ್ಲ.
ಬರ್ತಾ ಇರ್ಲಿಲ್ಲ.
ಬಂದು ಅದೇನಿದೆ ಬಂದ್ ನೋಡ್ರಿ ಅಂದ್ರೆ ಅಧಿಕಾರಿಗಳು ಬಂದು ಅದನ್ನ ಏನ್ ತಗೊಂತಿಲ್ಲ.
ಅದ್ ಬರ್ತಾನೂ ಇಲ್ಲ. 3 ವರ್ಷ ಆಯ್ತು EPT ಕೊಟ್ಟು, ಅದು JCB ಅಲ್ಲೇ ನಿಂತ್ಕೊಂಡಿದ್ದೆ, ದುಡ್ಡೆಲ್ಲ ತಿಂತಿದ್ದಾರೆ, ಕೆಲಸ ಆಗಂಗೇ ಇಲ್ಲ. ETP ಅಂತ ಗೌರ್ಮೆಂಟ್ ಇಂದ
ಎಷ್ಟು ವರ್ಷದ ಗಿಡ ಇದು? ಗಿಡ ಎಷ್ಟು ವರ್ಷದ ಇದು?
ಇದು 12 ವರ್ಷದ 12 ವರ್ಷದ ಗಿಡ ಸರ್ ಇದು.
ಎಷ್ಟೋ ಲಕ್ಷ ಸ್ಯಾಂಕ್ಷನ್ ಆಗಿದೆ, ಬಂದ್ ಹೊಡೆಯಂಗಿಲ್ಲ ETP.
12 ವರ್ಷದ ಗಿಡ ಸುಮಾರು.
12 ವರ್ಷ ಗಿಡ.
ಈ ಕಡೆ ಬರ್ರಿ. ಇವ್ರಿಗೆ ಹೋಗಿ ಕಳಿಸ್ತೀನಿ ಅತ್ಲಾಗ. ನೋಡಪ್ಪ, ಆನ್ ಆಗೈತೆ, ಆನ್ ಆಗೈತೆ ನೋಡು.
ಹಾ, ಆಗೈತೆ ಆಗೈತೆ.
ಎಷ್ಟು ತಿಂಗಳಾಗಿ ನೀವು ಕೊಟ್ಟಿದ್ದು? ಏನಾರ ಮೆಮೊ ಕೊಟ್ಟಿದ್ರಾ? ಆ ಲೆಟರ್ ಕೊಟ್ಟಿದ್ರಾ?
6 ತಿಂಗಳಿಂದ ಈ ಆನೆ ದಾಳಿ.